Hi friends, welcome to my YouTube channel. Friends, ಇವತ್ತಿನ ಅಡುಗೆ ಬಂದು ಅವರೆಕಾಳು, ಅಂದರೆ ಅವರೆಕಾಯಿ ಸೀಸನ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಅವರೆಕಾಳು ಹಾಕಿ ಗೊಜ್ಜು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ, ಬಿಸಿ ಬಿಸಿ ಮುದ್ದೆ ಅವರೆಕಾಳು ಗೊಜ್ಜು ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಕೈಯಲ್ಲಿ
ಇದೆ.
ಸಾರಿ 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 ಅಂತಾರೆ ಅತ್ತೆ. ಬಂದೆ, ಚಪಾತಿ ಆಯ್ತು. ಅವ್ರು ಗುಂಡು ಆಗೋತಾರೆ.
ಹಾಯ್ ಫ್ರೆಂಡ್ಸ್, ರಾತ್ರಿ ಅಡುಗೆ ಮಾಡಿ ತಿನ್ನೋಷ್ಟ್ರಲ್ಲಿ ಲೇಟ್ ಆಗೋಯ್ತು. ಅದರಲ್ಲೂ ತಿನ್ನೋದು ಕೂಡ 9:30, 9:30 ಫ್ರೆಂಡ್ಸ್, 10 ಗಂಟೆ ಆಗೋಯ್ತು. ಯಾಕೆ ಅಂದರೆ ರೀಸನ್ ಇದೆ ಫ್ರೆಂಡ್ಸ್. ಏನಂದರೆ ಸ್ಯಾರಿ tassels ಹೊಲ್ಕೊಂಡು ಕೂತಿದ್ದೆ, ಅದಕ್ಕೆ ಲೇಟ್ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ಲ. ಇದನ್ನು ಸೀರೆಗೆ ಅಂದರೆ ಕುಚ್ಚು ಕಟ್ಟಿರಲ್ಲ ಫ್ರೆಂಡ್ಸ್, ಅದ್ರ ಬದಲು ಇದನ್ನು ಅಟ್ಯಾಚ್ ಮಾಡೋದು, ಹೊಲಿಯೋದು. ಓಕೆನಾ ಫ್ರೆಂಡ್ಸ್? ಡೈಲಿ ನಂದು ಅದೇ ಫ್ರೆಂಡ್ಸ್ ಕೆಲಸ, ಮನೆಯ ಕೆಲಸ ಎಲ್ಲ ಆದಮೇಲೆ ನಾನು ಆ ಕೆಲಸನೇ ಮಾಡೋದು. ಹಾಗೆ ಅದನ್ನು ಹೇಗೆ ಅಟ್ಯಾಚ್ ಮಾಡೋದು ತೋರಿಸ್ತೀನಿ ಬನ್ನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಮೊದಲಿಗೆ ಮಿಷಿನಲ್ಲಿ ಈ ಥರ ವರ್ಕ್ ಹಾಕ್ತಾರೆ. ಅದನ್ನು ಈ ರೀತಿ ಕಟ್ ಮಾಡ್ಕೊಂಡು ಹೋಗಬೇಕು ನೀಟಾಗಿ ಫಸ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮರಿತೀರಾ, ಲೈಕ್ ಮಾಡಿ. Thank you for the support friends, bye.